ಮೊಳಕಾಲ್ಮೂರು ಸರ್ಕಾರಿ ಆಸ್ಪತ್ರೆಗೆ ಶಾಸಕ ಎನ್ ವೈ ಗೋಪಾಲಕೃಷ್ಣ ಭೇಟಿ ನೀಡಿದ್ದು ವೈದ್ಯರನ್ನ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಮೊನ್ನೆ ತಾನೇ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟ್ ಇರದೆ ಅಲ್ಲಿನ ವೈದ್ಯರು ಮೊಬೈಲ್ ಟಾರ್ಚ್ ಬೆಳಕಿನಲ್ಲೇ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದು ವಿಡಿಯೋ ವೈರಲ್ ಆಗಿತ್ತು. ಈ ಹಿನ್ನೆಲೆ ಇಂದು ಸಂಜೆ ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ವೈದ್ಯರನ್ನ ತರಾಟೆಗೆ ತೆಗೆದುಕೊಂಡಿದ್ದು ನನ್ನ ಇಮೇಜ್ಗೆ ಡ್ಯಾಮೇಜ್ ಮಾಡ್ತೀಯ ಎಂದು ವೈದ್ಯರ ವಿರುದ್ಧ ಗರಂ ಆಗಿದ್ದರು. ಇನ್ನು ವೈದ್ಯರಾದ ಸುರೇಂದ್ರ ಅವರಿಗೆ ಶಾಸಕರು ಬೆರಳು ತೋರಿಸುತ್ತಲೇ ಸ್ವಾಮಿ ನಿಮಗೆ ನಮಸ್ಕಾರ ಎಂದು ಕೈ ಮುಗಿದ ಶಾಸಕರು ಮೊಬೈಲ್ ಟಾರ್ಚ್ ಹಾಗೂ ಕ್ಯಾಂಡಲ್ ಲೈಟ್ನಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡಿ ವಿಡಿಯೋ ವೈರಲ್ ಮಾಡಿ ನನ್ನ ಇಮೇಜ್ಗೆ ಡ್ಯಾಮೇಜ್ ಮಾಡಿದ್ದಾಗಿ ಸುರೇಂದ್ರ ವಿರುದ್ಧ ಎನ್ ವೈ ಗೋಪಾಲಕೃಷ್ಣ ಗರಂ ಆದರು. ಇದೇ ವೇಳೆ ಶಾಸಕರು ಹಾಗೂ ವೈದ್ಯರ ನಡುವೆ ಮಾತಿನ ಚಕಮಕಿ ಸಹ ನಡೆದಿದ್ದು ಭಾರೀ ವಾಗ್ವಾದಕ್ಕೆ ಇದು ಕಾರಣ ಆಗಿತ್ತು. ಇನ್ನು ವೈದ್ಯ ಸುರೇಂದ್ರ ಅವರು ನನಗೆ ಈ ಬಗ್ಗೆ ಗೊತ್ತಿಲ್ಲ ಎಂದರೂ ಕೂಡ ಕೇಳದ ಶಾಸಕರು ಕೆಂಡಾಮಂಡಲಾಗಿದ್ದರು. ಇದೇ ವೇಳೆ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ನಾನು ಶಾಸಕ, ನನಗೆ ಗೌರವ ಕೊಟ್ಟು ಮಾತನಾಡು ಎಂದು ಗದರಿದರು. ಈ ವೇಳೆ ಶಾಸಕರ ಬೆಂಬಲಿಗರು ಹಾಗೂ ವೈದ್ಯರ ನಡುವೆ ಮಾತಿನ ಚಕಮಕಿ ಸಹ ನಡೆದಿದ್ದು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಮಧ್ಯೆ ಪ್ರವೇಶಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದು, ಹೇ ಡಾಕ್ಟರ್, ನನ್ನ ಇಮೇಜ್ಗೆ ಡ್ಯಾಮೇಜ್ ಮಾಡ್ತೀಯ ಎಂದು ಡಾಕ್ಟರ್ ಸುರೇಂದ್ರ ವಿರುದ್ಧ ರೇಗುತ್ತಲೇ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅಲ್ಲಿಂದ ತೆರಳಿದ್ದಾರೆ.
Your name.
ಜವಾಬ್ದಾರನಲ್ಲ sir, ಅದಕ್ಕೆ non ಜವಾಬ್ದಾರನಲ್ಲ.
Then will see. Enquiry, enquiry, enquiry will give the result.
ಯಾರೋ ರೆಕಾರ್ಡ್ ಮಾಡಿದ್ರೆ ನಾನ್ ಜವಾಬ್ದಾರನಲ್ಲ. ಆಯ್ತು ಸರ್, ಆಗ್ಲಿ
You are, you are tarnishing my image here.
Sir. ನಾನು ಯಾರು ಇಮೇಜ್ ಡಾಮಿನೇಷನ್ ಮಾಡ್ತಾ ಇಲ್ಲ ಸರ್.
ಯಾರು ತಳ್ಳಿರೋ? ಯಾರು ಯಾರು ಮುಟ್ಟಿದ್ದಾರೆ ನಿನ್ನ?
ಈಗೆಲ್ಲ ಮುಟ್ಟಿದ್ರಲ್ಲ ಸರ್, ಈಗೆಲ್ಲ ಮುಟ್ಟಿದ್ರಲ್ಲ.
ಯಾರು ಮಾತಾಡ್ಬೇಕಾಯ್ತಲ್ಲ.
ಮಾತಾಡಿ ಸರ್, ಬೇಡ ಅನ್ನಲ್ಲ. ಮುಟ್ಟೋದು ತಳ್ಳೋದೆಲ್ಲ ಮಾಡಬಾರ್ದು.
ಏ ಸ್ವಾಮಿ,
ಮುಟ್ಟೋದು ತಳ್ಳೋದೆಲ್ಲ ಮಾಡಬಾರ್ದು. ಮುಟ್ಟೋದು ತಳ್ಳೋದೆಲ್ಲ ಮಾಡಬಾರ್ದು. ಮಾತಾಡಿ ಸರ್.
ಇವೆಲ್ಲ ಈಗ ಗೊತ್ತಾಯ್ತು ನೀವು ಮಾತಾಡೋ ಸ್ಟೈಲು. ನೀವೇನ
ನಾನಂತೂ ಮಾಡಿಲ್ಲ. ನನ್ನ ಮೇಲೆ ಯಾಕೆ ಆಪಾದನೆ ಹೊರಿಸ್ತಾ ಇದ್ದೀರಾ ಸರ್?
ಆಪಾದನೆ ಹೊರ್ಸೋದಲ್ರಿ. I heard the voice, I saw it.
Sir, I have not spoken any word sir.
ಅಲ್ಲ, when there is an M L A in the constituency holding so much of responsibility, you being a doctor, you are maintaining the whole atmosphere.
Sir, I have not given sir, I have not given any I have not given any report to any press reporter sir.
You should have informed earlier instead of going to that many reports.
Sir, I have not sir I have not sir. ಯಾರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಸರ್. ನಾನು ಇಲ್ಲಿ ಸಿನ್ಸಿಯರ್ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಬಂದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಸರ್.
ನೋಡ್ತೇನೆ ನೋಡ್ತೇನೆ, I ಸಿ ಎಲ್ಲಿ
ಎಂ ಎಲ್ ಎ ಸಾಹೇಬ್ರ ಹತ್ರ ಮಾತಾಡ್ತಿದ್ದೀನಿ.
ಯಾಕೆ ಮಾತಾಡ್ಬಾರ್ದು?
ಗಲಾಟೆ ಮಾಡ್ತಾ ಇದ್ದೀರಾ? ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ? ದೌರ್ಜನ್ಯ ಮಾಡ್ತಾ ಇದ್ದೀರಾ? ನಾನು ಏನ್ ತಪ್ಪು ಮಾತಾಡಿದೆ? ನಾನು ಏನ್ ತಪ್ಪು ಮಾತಾಡಿದೆ ಸರ್?
ಯಾವ ಪೇಷನ್ಸ್
ಸರ್, ನಾನ್ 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 ತಪ್ಪೇನ್ ಮಾತಾಡ್ತೀನಿ ಸರ್? ಅಲ್ಲ ಸರ್, ನಾನು ತಪ್ಪೇನ್ ಮಾತಾಡ್ತೀನಿ ಸರ್? ನೀನೇ ಟಚ್ ಮಾಡ್ತಾ ಇದ್ದೀರಾ? ನೀನೇ ಟಚ್ ಮಾತಾಡ್ದು. ನೀನೇ ಟಚ್ ಮಾಡು. ಅಲ್ಲ, ನೀನೇ ಟಚ್ ಮಾತಾಡ್ ನನಗೆ. ನಾನ್ ಸಾಹೇಬ್ರ ಹತ್ರ ಮಾತಾಡ್ತಿದ್ದೀನಿ.
ನೀವೇನ್
ನೀವೇನ್ ಮಾತಾಡೋದು? ನನ್ನ ಎಂ ಎಲ್ ಎ ಸಾಹೇಬ್ರ ಹತ್ರ ಮಾತಾಡ್ತೀನಿ ಸರ್. ನೀವು ಸುಮ್ಮನೆ ಇದ್ರಲ್ಲ ಸರ್, ಪ್ಲೀಸ್. ನೀವೇ ಸುಮ್ಮನೆ ಇದ್ರಲ್ಲ sir. I am class guest.
ಯಾವ್ದಾಗ ಮಾತಾಡ್ಬೇಕು ಗೊತ್ತಿಲ್ಲ ನಿನಗೆ?
ಅಲ್ರಿ, ನೋಡಿ, ಹೇಳೋದ್ ಕೇಳಿ.
ಅಲ್ಲ, ಏನಿದು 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 What is this democracy?
ಅಲ್ಲ ಅಲ್ಲ ಅಲ್ಲ, I know, I am
ಏನ್ democracy ಮತ್ತೆ? ಅಲ್ಲ ಸರ್, ಯಾರು ರೆಕಾರ್ಡ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್.
ನಾನ್ ಮಾಡ್ತಾ
ನಾನು ಪ್ರಾಂಪ್ಟ್ ಆಗಿದ್ದೀನಿ, ನನ್ನ ಕೆಲಸ ನಾನು ಮಾಡ್ತಾ
ಮತ್ತೆ ಹಂಗ ಹೇಳ್ರಿ, ನಿಧಾನ ಕೇಳ್ರಿ
ನೋಡಿ, ನೋಡೋಣ.
ಇದ್ದೀನಿ.
ಮಾತು.
ಯಾರು ಕೆಲಸ ಮಾಡ್ತಿದ್ರೆ ನನಗೆ ಗೊತ್ತಿಲ್ಲ ಸರ್.
ಅದೇ ಮಾತು ನಿಧಾನ ಕೇಳ್ರಿ ಎಮ್ ಎಲ್ ಎರ್ದಾಗ.
You made a complaint.
ನನಗೆ ನಿಮ್ ಬಗ್ಗೆ ಅಪಾರವಾದ ಗೌರವ ಇದೆ ಸರ್.
ಅಲ್ಲಲ್ಲ, ಇದು ಗೊತ್ತಿದೆ ನಾನು. I too I too have a respect that is towards any of the doctor.
sir, ನನಗೆ ನಿಮ್ ಬಗ್ಗೆ ಅಪಾರವಾದ ಗೌರವ ಇದೆ. ನೀವು ನನ್ನ ಮೇಲೆ ಆಪಾದನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸರ್.
I know.
ಯಾರು
ಹೇಳೋದು ಕ್ಲೀನಾಗಿ ಆನ್ಸರ್
ಇಲ್ಲ,
ರೆಕಾರ್ಡ್ ಮಾಡಿದ್ರೆ ನನಗೆ
ಮಾಡ್ಬೇಕಷ್ಟೇ.
ಈಗ ಆಯ್ತು ಸ್ವಾಮಿ, ನಮಸ್ಕಾರ, ಆಯ್ತಾ?
ಗೊತ್ತಿಲ್ಲ ಸರ್. ನಾನ್ ನಮಸ್ಕಾರ sir.
Having come here, having called you also, having discussed all the issues relating to our hospital, because everybody knows that it has gone to the end of your officer.
ಮತ್ ನನ್ನನ್ನ ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ ಸರ್?
Will see.
ನನ್ನನ್ನ ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ sir?
You will see. But everybody, reporters will tell your name straight away, deliberately they reach out.
ಅದನ್ನ ಅದಕ್ಕೆ ನಾನು
Off off ಮಾಡಿದ್ದೆ ಇಲ್ಲ ಕರೆಂಟ್ ಅಲ್ಲ, ಅಲ್ಲಿ ನೋಡ್ಬೋದು ಈಗ.
ಸರಿ, ಗ್ಯಾರಂಟಿ ಮೇಂಟೆನೆನ್ಸ್ ಸಾಹೇಬ್ರೆ, ಇದು ಮೇಂಟೆನೆನ್ಸ್ ಗ್ಯಾರಂಟಿ ಎಷ್ಟು ವರ್ಷ ಆಯ್ತು ಅದು? ಒಂದು ವರ್ಷ ಕಾಂಟ್ರಾಕ್ಟ್ ಮತ್ತೆ ಯಾರ ಅವಧಿಯಲ್ಲಿ ಎಷ್ಟು ಆಗಿತ್ತು? ಅವ್ರ ಅವಧಿಯಲ್ಲೇ, ರಾಮನ ಅವಧಿಯಲ್ಲಿ ಆಗಿರೋದು ಅದು.
ಅಲ್ಲ, ಆನ್ಯುವಲ್ ಮೇಂಟೆನೆನ್ಸ್ ಇರ್ತಲ್ಲ.
ಒಂದು ವರ್ಷ ವಾರಂಟಿ ಅಷ್ಟೇ, ಗ್ಯಾರಂಟಿ ಕೊಡಲ್ಲ, ವಾರಂಟಿ ಕೊಡ್ತಾರೆ ಅಷ್ಟೇ ಅವರು.
ಇಲ್ಲ ಅಂತ ನೀವು I M C ಅಲ್ಲ ರೀ, you know who is M L A here? ಮತ್ತೆ ಅಲ್ಲ, knowing that you are making complaint, allegations against your officer, it's your duty to maintain secrecy.
sir, ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ಖಂಡಿತ ನನಗೆ ಗೊತ್ತಿಲ್ಲ Sir. ನಾನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತೇ ಇಲ್ಲ sir.
And being a doctor, at least you should aware of your responsibility.
Sir, ಯಾರು ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಸರ್.
ಮತ್ತೆ ಏನದು ಆಡಿಯೋದಲ್ಲಿ ಬರ್ತಕ್ಕಂಥದ್ದು ಯಾರ್ದು ಮತ್ತೆ ಅದೆಲ್ಲ?
ನೀವು ಸರ್, ಯಾರು ವಿಡಿಯೋ ಮಾಡಿದ್ರೆ ನನಗೆ ಗೊತ್ತಿಲ್ಲ sir. I have not I not aware of that. I am doing my duty since ನೀವು ಯಾರು ಬೇಕಾದ್ರೆ ಕೇಳಿ. ಸಿನ್ಸಿಯರ್ ಆಗಿ ನಾನು ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ ಸರ್.
ಬಟ್ ಯಾರು ಮಾಡ ಅಲ್ಲ, ಅಷ್ಟು ಟೆ- ಅಲ್ರಿ, ಅಲ್ಲಲ್ಲ, ಯೂಸಿಂಗ್ ಸ್ವಲ್ಪ ಹೇಳದ್ ಕೇಳ್ರಿ.
ನನ್ನ ಡ್ಯೂಟಿ ನಾನು ಸಿನ್ಸಿಯರ್ ಆಗಿ ಮಾಡ್ತಾ ಇದ್ದೀನಿ
Using such technical words without a doctor, nobody will.
sir. I have not used any technical words. I have not given any press report to anyone. I don't know who has made the video and who has made it viral. I don't know, sir. And sincerely, I am working here.
ಏನ್ರಿ ಮಂಜುನಾಥ್?
Sir, ಇವ್ರು ಇಲ್ಲಿ ಬಿಟ್ಟರೆ ಬೇರೆ ಯಾರು ಇಲ್ಲ ಸರ್. ಯಾಕಂದ್ರೆ ನಮ್ಮ ಸ್ಟಾಫ್.
ಗೊತ್ತಾಯ್ತಲ್ಲ ಯಾರು ಮಾಡಿದ್ದಾರೆ ಅಂತ. ಇಲ್ಲ, ನೋಡಿ ಮಾತಾಡುತ್ತೆ. ಇಲ್ಲಿ ಇಲ್ಲಿ ಬಂದಿದ್ದೆ ನಾನು ಹಾಸ್ಪಿಟ್ಲಿಗೆ. ಎಲ್ಲೆಲ್ಲ ಮೊಳಕಾಲ್ಮೂರಿಗೆ ಹಾಸ್ಪಿಟಲ್ಗೆ ಜನರೇಟರ್ ಆಪರೇಟ್ ಮಾಡಿದೆ. ಅದೆಲ್ಲ ಸ್ವಲ್ಪ I think it seems in a good condition. ಎಲ್ಲ ಆಗ್ತಾ ಇದೆ.
ಅಂತವೇ ಅವ್ರು ಒಳ್ಳೇದು ಹೇಳ ಒಳ್ಳೇದು ಹೇಳಲ್ಲ ಅವರು.
ಇದ್ದೇ ಇರ್ತಾವ, ನಮ್ದಲ್ಲ. ಪ್ರಾಬ್ಲಮ್ ಸಾಲ್ವ್ ಆಗೈತೆ, ಸಾಲ್ವ್ ಮಾಡ್ಬೇಕು.
ಅವ್ರಿಗೆ ಅವ್ರಿಗೆ ಏನ್ ಸಿಗಲ್ಲ, ಇಂಥವ್ ಸಿಗಲ್ಲ.
ಸರ್, ಇದು ಯಾರ ಪೀರಿಯಡ್ ಸಪ್ಲೈ ಆಗಿದ್ದು?
ಎರಡ್ ಸಾವಿರದ ಹದಿನೇಳರಲ್ಲಿ.
ಪ್ರಕಾಶ್.